Hi friends, welcome back to my new vlog. ಎಲ್ಲರೂ ಹೇಗಿದ್ರಿ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. ನನ್ನ ಚಾನಲ್ಗೆ ನೀವು ಹೊಸಬರಾಗಿದ್ದರೆ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ಲರೂ ಅಂತ ಬೆಲ್ಲೈಕನ್ ಕೂಡ ಕ್ಲಿಕ್ ಮಾಡಿ. ಹಾಗಾದರೆ ಬನ್ನಿ, ಇವತ್ತಿನ ವ್ಲಾಗ್ನ ಶುರು ಮಾಡುವಾಗ ಇವಾಗ ಗಂಟೆ ಬಂದು 1:30 ಆಯ್ತು. ಇನ್ನು ಊಟ ಆಗಬೇಕಷ್ಟೆ. ಎರಡು ಸಲ ನಾಗೂರಿಗೆ ಹೋಗಿ ಬಂದೆ. ಒಂದು ಸಲ ಒಬ್ಬರು ಕಾಯಿ ಹೇಳಿದ್ರು, ಕಾಯಿ ಕೊಟ್ಟು ಮೀನು ತೊಗೊಂಡು ಬಂದೆ. ಬಂದು ಮೀನು ಫ್ರೈ ಮಾಡಿದೆ. ಇನ್ನು ಊಟ ಆಗಬೇಕು. ಹಾಗೆ ಅಕ್ಕಂದು ಪಾರ್ಸಲ್ ಬಂದಿತ್ತು. ನಾನು ನಿಮ್ಗೆ ಹೇಳಿದ್ದೆ, ಎರಡು ಪಾರ್ಸಲ್ ಬರಲಿಕ್ಕಿದ್ದಿತ್ತು. ಒಂದು ಸ್ಟ್ರಾ ಮತ್ತು ಒಂದು ಫಿಲ್ಟ್ರ್ ಆಗುವಂಥದ್ದು. ಅದು ನೀರು ಫಿಲ್ಟ್ರ್ ಮಾಡ್ತಾರಲ್ಲ, ಅದು ನಂಗೆ ಹೇಳಲಿಕ್ಕೆ ಗೊತ್ತಿಲ್ಲ. ಅದೊಂದು ಅದರಲ್ಲಿ ಫಿಲ್ಟ್ರ್ ಆಗುವಂಥದ್ದು ಬಂದಿತ್ತು. ಇವತ್ತಿಗೆ ತೊಗೊಂಡು ಬಂದೆ. ಅದೇ ಸುಸ್ತಾಯಿತು. ಬಿಸಿಲು ಅಂದರೆ ಸಿಕ್ಕಾಪಟ್ಟೆ ಬಿಸಿಲು. ಹಾಗೆ ನಿಮ್ಮ ಜೊತೆ ಅದನ್ನು ಒಂದು ಶೇರ್ ಮಾಡ್ಕೊಂಡು ಊಟ ಮಾಡಿ ಮತ್ತೆ ವ್ಲಾಗ್ನ ಕಂಟಿನ್ಯೂ ಮಾಡುವ ಅಂತ. ಇನ್ನು ಬನ್ನಿ, ಲೆಟ್ಸ್ ಜೊತೆ ಓಪನ್ ಮಾಡೋದನ್ನ ತೋರಿಸುವ ಅಂತ ಅಂದ್ಕೊಂಡ್ರೆ ನಮ್ಮ ಅಮ್ಮ ಮತ್ತೆ ನನ್ನ ಮಗ ಸೇರಿ ಓಪನ್ ಮಾಡಿ ಆಯ್ತು ನೋಡಿ. ಇದೆ ಅಂತ ಎರಡು ಚರ್ಗಿ ಕಣೆಯಿಂದ ಬಂದಿತ್ತೆ. ಅಕ್ಕಿ ತುಂಬಿಡೋಕಾಯ್ತು. ಹಂಗೆ ಇತ್ತಪ್ಪ ಅಲ್ದೆ. ಅಕ್ಕಿ ತುಂಬಿಡೋಕಾಯ್ತು, ರಗ್ಲಿಲ್ಲ. ಇದೆಲ್ಲ ನಳ್ಳಿ ಫಿಕ್ಸ್ ಮಾಡೋದು ಕೆಳಗೆ. ಇದು ಮುಚ್ಚುಳಿದ, ಅದು ಅದು ಮೇಲಿನ ಮುಚ್ಚಿನ ಚೊಟ್ಟು. ಇದು ಈ ರೀತಿ ಉಂಟು. ಫಿಟ್ ಮಾಡಿ ಆಮೇಲೆ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಫಿಕ್ಸ್ ಮಾಡಿದ್ದೇವೆ, ಹೀಗಾಯ್ತು ನೋಡಿ. ವಿಡಿಯೋ ನೋಡಿ ಫಿಕ್ಸ್ ಮಾಡಿತ್ತು. ತೆಗಿ ಮಗ, ತೆಗಿ. ಈ ರೀತಿ ಉಂಟು ನೋಡಿ ಒಳಗಡೆ. ಈ ರೀತಿ ಮೂರು ಕ್ಯೂಬ್ ಹಾಕುವಂಥದ್ದು. ಇದಕ್ಕೆ ನೀರು ಹಾಕಿ ಇದರಲ್ಲಿ ನಳ್ಳಿಯಲ್ಲಿ ಬರುವಂಥದ್ದು. ಹಾಗೆ ಇದರಲ್ಲಿ ಒಂಥರ ಸುಣ್ಣ ರೀತಿ ಬರುತ್ತೆ. ನಿಮ್ಗೆ ಇದ್ರ ಬಗ್ಗೆ ಗೊತ್ತಿದೆಯಾ? ಹೀಗೆ ಇರ್ತದ ಅಂತ ಗೊತ್ತಿದ್ರೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಆಯಿತಾ. ಒಂಥರ ಸುಣ್ಣ ರೀತಿ ಉಂಟು ಇದು.
ಆಯ್ತು ಹೊತ್ತು.
ಹೊತ್ತ ಯಾರು ಕಂಡ್ರು ಕುಡುಕ್ ಹೆದರಿಕೆ. ಅವಳದ್ದು ಅವ್ರು ತೋರ್ಸೋದಲ್ಲಿ ಫ್ಲಿಪ್ಕಾರ್ಟಾಗೆ ಕಪ್ಪಿತ್ತು.
ನಮ್ಮ ಕಣ್ಣಿತು.
ಇಲ್ಲ, ಕಪ್ಪೆ ಅವರು ಉಂಟು ನೋಡಿ, ತೊಳೆದಿತ್ತು. ಇದು ಎಂತ ಅಂತ ನಂಗೆ ಗೊತ್ತಾಗಿಲ್ಲ, ನಿಮ್ಗೆ ಗೊತ್ತಿದ್ರೆ ಹೇಳಿ ಆಯಿತಾ. ಮೂರಿ ಉಂಟು. ಹಾಗೆ ಇದರಿಂದ ನೀರು ಬರುವಂಥದ್ದು. ಹಾಗೆ ಈಗ ಬಿಸಿ ಬಿಸಿ, ಸಾರಿ, ಬಿಸಿ ಬಿಸಿ ಅಲ್ಲ, ಒಂದು ಕೊಡಪನ ತಣ್ಣೀರು ಹಾಕಿದರೆ ಒಳ್ಳೆ ತಂಪಿರ್ತದೆ. ಇನ್ನು ಹಾಕಿ ನೋಡುವ, ಮಾಡುವ. ಇದು ಬಸಳೆ ಸಾರು ಮತ್ತು ಇದು ಗುರ್ಕ್, ದಡ್ಡ ಗುರ್ಕ್, ಬೆಣ್ಣೆ ಗುರ್ಕಲ್ಲ ಅಂತ ನೋಡಿ, ಅದು ಫ್ರೈ. ಇನ್ನು ಊಟ ಇಲ್ಲಿಟ್ಟಿದ್ದೀವಿ ನೋಡಿ. ನೀರು ಬರ್ತದೆ ಒಳಗಡೆ. ಈ ರೀತಿ ಉಂಟು. ಒಂದು ಕೊಡಪನ ನೀರು ಹಾಕಿತ್ತಾಯ್ತು. ಎಲ್ಲ ಫಿಲ್ಟ್ರಾಗಿ ಕೆಳಗಡೆ ಹೋಗಿದೆ, ಅಂದರೆ ಇಲ್ಲಿ ಬಂದಿದೆ. ಬಾಪ ಬಾ.
ಮಾವು.
ಹ್ಞೂ, ಅಮ್ಮ ಇಲ್ಲಿ ಹುಲ್ಲೆಲ್ಲ ಚೊಕ್ಕ ಮಾಡ್ತಾ ಇದ್ಲು. ನಾನು ಅಮ್ಮನ ಮಾತಾಡಿಸ್ಲಿಕ್ಕೆ ಹೋದರೆ ಮತ್ತೆ ಅಮ್ಮ ನಂಗೆ ಮೈ ಮೇಲೆ ಬರ್ತಾಳೆ, ಅದಕ್ಕೋಸ್ಕರ ಮಾತಾಡ್ತಾ ಇಲ್ಲ ನಾನು. ಎಲ್ಲಿದ್ದಾಳೆ ನೋಡಿ. ಇವಾಗ ಜಸ್ಟ್ ಕಾಳುಮೆಣಸೆಲ್ಲ ಬಿಡ್ಲಿಕ್ಕೆ ಶುರುವಾಯ್ತು ನೋಡಿ. ಎಂತ ತಿಂತೀಯಾ? ತಿಂತೀಯಾ? ತಿನ್. ಆಯ್ ಹತ್ತಿಲ್ಲ, ತಿನ್.
ಎಂತ ಕೊಯ್ಚುವ?
ಶೀತ ಶೀ ಅಲ್ಲ, ಅದು ಕಾಳುಮೆಣಸು ಹೇಳ. ಹಾಯಲ್ಲ. ನೀರೆಲ್ಲ ಬರ್ಲಿಕ್ಕೆ ಶುರುವಾಯ್ತು. ಇಲ್ಲೊಂದು ಕಾಯಿ ಬಿಟ್ಟಿತ್ತು ನೋಡಿ, ಎರಡು ಬಿಟ್ಟಿತ್ತು, ಮತ್ತು ಇಲ್ಲೊಂದು ಸಣ್ಣದು ಬಿಟ್ಟಿತ್ತು. ಹಾಗೆ ಇಲ್ಲಿ ಹೂವೆಲ್ಲ ಬಿಟ್ಟಿತ್ತು ನೋಡಿ. ಗಂಟೆ ಇವಾಗ ಮಧ್ಯಾಹ್ನ 3 ಗಂಟೆ ಆಯ್ತು. ಒಂದು ಹೊರೆ ಸೌದಿನ ಒಟ್ಟು ಮಾಡಿದೆ ನಾನು. ಸ್ವಲ್ಪ ಹಿತ್ತಲ ಕಡೆ ಎಲ್ಲ ಬಿದ್ದಿರೋದನ್ನೆಲ್ಲ ಎತ್ತಿಟ್ಟು ಬಿಸಿಲಿಗೆಲ್ಲ ಒಣಗಿಸಿ ಅದನ್ನು ಒಂದು ಹೊರೆ ಮಾಡಿದೆ. ಈಗ ಒಂದು 2-3 ದಿನ ಒಳ್ಳೆ ಬಿಸಿಲುಂಟಲ್ಲ, ಹಾಗಾಗಿ ಇನ್ನು ಅಮ್ಮನಿಗೊಂದು ಚಹಾ ಮಾಡ್ಲಿಕ್ಕೆ ಕೊಡ್ಕ, ಆಮೇಲೆ ಮತ್ತೆ ಬಟ್ಟೆನೆಲ್ಲ ತೊಳಿಲಿಕ್ಕೆ ಉಂಟು, ಮತ್ತು ಸ್ನಾನ ಮಾಡಲಿಕ್ಕೆ ಬಿಸಿನೀರು ಕಾಯಿಸ್ಲಿಕ್ಕೆ ಉಂಟು. ಎರಡು ಕೆಲಸ ಬಾಕಿ ಉಂಟು ನಂಗಿನ್ನ. ಬನ್ನಿ. ನೀನು ನಿನ್ನ ಸೊಡ್ಡು ಎಂತಕ್ಕೆ? ಮಾವು ಮಲ್ಕಂತೀಯ ನೀನಾ? ಹಾಂ, ಕಡಿಕೆ ಟಾಟಾ ಕರ್ಕೊಂಡು ಹೋತಿಗೆ ಮಲ್ಕಂತೀಯಾ? ಬಾ ನಡಿ. ಮಲ್ಕೊಂಡಿಲ್ಲ ಅಂದ್ರೆ ಪೆಟ್ಟು ತಿಂತೆ. ಇಷ್ಟೊಳ ಮೂರ್ನಾಲ್ಕು ಸಲ ಆಯ್ತು ತೂಗದ್ದ, ಮೂರ್ನಾಲ್ಕು ಸಲ ಆಯ್ತು ತೂಗದ್ದ. ಮಲ್ಕೊಂಡಿದ್ರೆ ಪೆಟ್ಟು ತಿಂತೆ. ನಿನ್ನೆ ವ್ಲಾಗ್ನೇ ಕಂಟಿನ್ಯೂ ಮಾಡ್ತಾ ಇದ್ದೆ. ನಿನ್ನೆ ಅಲ್ಲಿಗೆ ಎಂಡ್ ಮಾಡಿದ್ದಾಯಿತು, ಕಂಟಿನ್ಯೂ ಮಾಡಲಿಕ್ಕೆ ಆಗಲಿಲ್ಲ. ಹಾಗೆ ಇವಾಗ ಗಂಟೆ ಬಂದು 3:30 ಆಗೋಯ್ತು. ಇನ್ನು ಜಸ್ಟ್ ಊಟ ಆಯ್ತು ಅಷ್ಟೆ. ನಾನು ಪೇಟೆ ಕಡೆ ಹೋಗಿ ಸಾಮಾನೆಲ್ಲ ತಗೊಂಡು ಬಂದೆ. ನಾಳೆ ಹೊಸ್ತಲ್ವ, ಶುಕ್ರವಾರ ನಮ್ಮ ಮನೇಲಿ ಹೊಸ್ತು. ಯಾರ್ಯಾರ ಮನೇಲಿ ಹೊಸ್ತು ಅಂತ ಹೇಳಿ ಆಯಿತಾ. ಇನ್ನು ನಾಳೆ ಬೆಳಿಗ್ಗೆ ಅಂದರೆ ಹೊಸ್ತಿನ ಅಡುಗೆ ಎಲ್ಲ ಇರ್ತದೆ. ವ್ಲಾಗ್ ಶುರು ಮಾಡೋದು ನಾಳೆ ಲೇಟ್ ಆಗ್ಬೋದು. ನಮ್ಮಲ್ಲಿ ಹೊಸ್ತಿಗೆ ಯಾವಾಗಲೂ ಬರೋದೊಂದು ಸಣ್ಣ ಮಾಯ ಅಷ್ಟೇ, ಮತ್ತೆ ಯಾರು ಬರೋದಿಲ್ಲ. ಅವ್ರು ಬಂದರೆ ನಾನು ತೋರಿಸ್ಲಿಕ್ಕೆ ಟ್ರೈ ಮಾಡ್ತೀನಿ. ನೋಡಿರ್ತೀರ ನೀವು ವ್ಲಾಗ್ನಲ್ಲೆಲ್ಲ ತೋರಿಸಿದ್ದೆ ನಾನು ಮುಂಚೆ. ಹಾಗೆ ಹೊಸ್ತಂತ ಅಂದರೆ ನೆನಪಿಗೆ ಬರೋದೇನೆ ಔಟಿಕಾಯಿ ಗೊಜ್ಜು. ನನಗಂತೂ ತುಂಬ ಫೇವ್ರೇಟ್ ಅದು. ಮತ್ತು ಔಟಿಕಾಯಿ ಗೊಜ್ಜು ಬಿಸಿ ಮಾಡಿ ಬಿಸಿ ಮಾಡಿ ತಿಂತಾನೇ ಇದ್ದರೆ ಅದರದ್ದು ಇನ್ನೂ ರುಚಿ ಸೂಪರಾಗಿರುತ್ತೆ. ಮತ್ತು ಒಬ್ಬೊಬ್ಬರ ಮನೆ ಕಡೆ ಒಂದೊಂದು ಥರ ಇರ್ತದೆ. ಒಬ್ಬೊಬ್ಬರದ್ದು ಸ್ವೀಟ್ ಇರ್ತದೆ, ಒಬ್ಬೊಬ್ಬರು ಖಾರ ಈ ಥರ ಇರ್ತದೆ. ಕೆಲವು ಕಡೆ ಎಲ್ಲ ಅವಟಿಕಾಯಿ ಗೊಜ್ಜೆಲ್ಲ ಮಾಡೋದಿಲ್ಲ, ನಮ್ಮ ಕಡೆ ಎಲ್ಲ ಅವಟಿಕಾಯಿ ಗೊಜ್ಜು ಮಾಡೇ ಮಾಡ್ತಾರೆ. ಇನ್ನು ನಾಳೆ ಸಾರು, ಪಾಯಸ, ಪಲ್ಯ ಇದೆಲ್ಲ ನಾನು ಮಾಡೋದು. ಅವಟಿಕಾಯಿ ಗೊಜ್ಜು ನಮ್ಮ ಅಮ್ಮ ಮಾಡೋದು. ಹಾಗೆ ಅದಕ್ಕೋಸ್ಕರ ವ್ಲಾಗ್ನ ಶುರು ಮಾಡೋದು ಲೇಟ್ ಆಯ್ತು. ಇವಾಗ ಸ್ವಲ್ಪ ಮೋಡ ಆಯ್ತು. ಇನ್ನು ನಾನು ಬಟ್ಟೆ ಎಲ್ಲ ಒಗೆದು ಒಣಸ್ಲಿಕ್ಕೆ ಉಂಟು. ಹಾಗೆ ಸಂಜೆ ಕೆಲಸ ಶುರು ಮಾಡ್ಲಿಕ್ಕೆ ಉಂಟು, ಹಾಗೆ ಚಹಾ ಮಾಡ್ಲಿಕ್ಕೆ ಉಂಟು ಅಷ್ಟೇ. ಮತ್ತು ಇವತ್ತು ಫಸ್ಟ್ ನವರಾತ್ರಿ, ಎಲ್ಲರಿಗೂ ನವರಾತ್ರಿ ಹಬ್ಬದ ಶುಭಾಶಯಗಳು. ದೇವರೆಲ್ಲರಿಗೂ ಒಳ್ಳೇದು ಮಾಡಲಿ. ಇವತ್ತು ಮೊದಲನೇ ನವರಾತ್ರಿ. ಹಾಗೆ ನಿಮ್ಮ ಕಡೆನೂ ಹೊಸ್ತು ಮಾಡ್ತಾರಾ, ನಿಮ್ಮ ಕಡೆ ಹೊಸ್ತು ಹೇಗ್ಲಿಕ್ಕಂತ ಹೇಳಿ ಆಯಿತಾ. ಹಾಗೆ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ನಿಮ್ಮೆಲ್ಲರಿಗೂ ನನ್ನ ವ್ಲಾಗ್, ಹಾಂ, ಹಾಗೆ ಒಂದು ವಿಷಯ ಹೇಳಬೇಕಿತ್ತು. ಏನಂದರೆ, ತುಂಬ ಜನ ಹೇಳಿದ್ರಿ ನನ್ನ ಫೋನಿಗೆ 23, 22 ಈ ಥರ ಎಲ್ಲ ಕೊಟ್ಟೆ, ನೀವು ಯಾಕೆ 25 ಕೊಟ್ರಿ ಅಂತೆಲ್ಲ ಕೇಳಿದ್ರಿ. ನಂಗೆ ಗೊತ್ತಿರಲಿಲ್ಲ. ಹಾಗೆ ಅಲ್ಲಿ ಅಷ್ಟೇ ಇದ್ದಿತ್ತಂತೆ ಪ್ರೈಸ್. ನಾನು ಮತ್ತು ನನಗೆ ಮೂರ್ನಾಲ್ಕು ಜನ ಕಮೆಂಟ್ ಮಾಡಿದ ಮೇಲೆ ನಾನು ಅದನ್ನು ವಿಚಾರಿಸಿದೆ ಮತ್ತು ಕಾಲ್ ಮಾಡಿ. ಅವ್ರು ಹೇಳಿದರು, ಇಲ್ಲ, ಒಂದು ದಿನದಲ್ಲಿ ನೀವು ತಗೊಂಡು ಹೋಗಿ ಒಂದು ದಿನದಲ್ಲಿ 23ಕ್ಕೆ ಬಂದಿತ್ತಂತ ಹೇಳಿದ್ರು. ನನಗೆ ಅದೊಂದು ಬೇಜಾರಾಯ್ತು. ಏನು ಮಾಡ್ಲಿಕ್ಕೆ ಆಗೋದಿಲ್ಲಲ್ಲ, ಒಂದು ದಿನದಲ್ಲಿ ಹಾಗೆ ಆಗಾಯ್ತು, ಹಾಗಾಗತ್ತೆ ಅಂತ ನಮಗೇನು ಕನ್ಸು ಗಿನ್ಸು ಬೀಳಿರೋದಿಲ್ಲ ಹೀಗಾಗ್ತದೆ ಅಂತ. ಇರಲಿ, ಪರವಾಗಿಲ್ಲ. ಎಲ್ಲೋ ಹೋಗಬೇಕಿತ್ತು, ಎಲ್ಲೋ ಹೋಯ್ತು. ಏನು ಹೇಳಿ, ಎಲ್ಲೋ ಹೋಗಬೇಕಿತ್ತು, ಎಲ್ಲೋ ಹೋಯ್ತು, ಇರಲಿ ಪರವಾಗಿಲ್ಲ. ಹಾಗೆ ಹಾಗೆ ಕ್ಯಾಮ್ರಾ ಕ್ವಾಲಿಟಿ ಎಲ್ಲ ಚೆನ್ನಾಗುಂಟು. ತುಂಬ ಜನ ಹೇಳಿದ್ರಿ ನಂದು ಅದೇ ಥರ ಫೋನ್ ಅಂತ. ಒಂದಿಷ್ಟು ಮೂರ್ನಾಲ್ಕು ಜನ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿದ್ರಿ. ಇರಲಿ. ಹಾಗೆ ಅದರಲ್ಲೂ ಎಂಥದ್ದು ಫೀಚರ್ಸ್ ಎಂಥದ್ದೆಲ್ಲ ಡಿಫ್ರೆಂಟ್ ಇರ್ತದಂತಲ್ಲ. ಹಾಗೆ ಇನ್ನು ಕೆಲವ್ರು ಹೇಳಿದ್ರು ಪೈ ಇಂಟರ್ನ್ಯಾಷನಲಲ್ಲೇ ನಮಗೂ ಗಿಫ್ಟ್ ಕೊಟ್ಟಿದ್ರಿ ಅಂತ ಏನೋ ಹೇಳಿದ್ರಿ. ನಾನು ತಗೊಂಡಿದ್ದೆ ಹೋದ ವರ್ಷ. ಹೋದ ವರ್ಷ ನನಗೆ ಒಂದು ಗಿಫ್ಟ್ ಸಹ ಕೊಡಲಿಲ್ಲ. ಅದಕ್ಕೋಸ್ಕರ ನಾನು ಆ ಶೋರೂಮ್ನ ರೆಫರ್ ಮಾಡೋದಿಲ್ಲ, ನಂಗೆ ಆ ಶೋರೂಮ್ ಇಷ್ಟನೂ ಇಲ್ಲ.
ಸ್ವಲ್ಪ ಕೂಡ ಇಷ್ಟ ಇಲ್ಲ. ಗೊತ್ತಿಲ್ಲ ಒಬ್ಬೊಬ್ರಿಗೆ ಯಾವ ಥರ ಅಂತ ಗೊತ್ತಿಲ್ಲ, ನನಗಂತೂ ಇಷ್ಟ ಇಲ್ಲ. ಹಾಗಾಗಿ ನೀವು ಹೇಳ್ದಾಗೆ ನೀವೆಲ್ಲ 23, 22.5 ಕೊಟ್ಟಿರ್ಬೋದು, ನಾನು ಕೊಟ್ಟಿರೋದು ಹೆಚ್ಚಿರ್ಬೋದು. ಅದು ನಿನ್ನೆ ಫೋನ್ ಮಾಡಿದಾಗ ಅವ್ರು ಹೇಳಿದ್ರು, ನಿನ್ನೆ ಒಂದಿನದಾಗೆ ಎರಡು ಇಳ್ದಿತ್ತಂತ ಹೇಳಿದ್ರು. ಎಂಥದೇ ತಕೊಂಬಿದ್ರು ಏನೇ ಮಾಡೋದಿದ್ರು ಎಲ್ಲದಕ್ಕೂ ಏನು ಬೇಕು ಹೇಳಿ, ಟೈಮ್ ಬೇಕು ಅಲ್ವಾ ಅಂತ ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ವ್ಲಾಗ್ ನೋಡ್ತಿದ್ದಂಥ ನಿಮ್ಮೆಲ್ಲರಿಗೂ ನನ್ನ ಧನ್ಯವಾದಗಳು. ಹಾಗೆ ನನ್ನ ಚಾನಲ್ಗೆ ನೀವು ಇನ್ನೂ ಹೊಸೊಬ್ಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಅಲ್ಲೇ ಕಾಣುವಂಥ ಬೆಲ್ಲೈಕನ್ ಕೂಡ ಕ್ಲಿಕ್ ಮಾಡಿ. ನಾನು ಹಾಕುವಂಥ ಪ್ರತಿಯೊಂದು ವೀಡಿಯೋದ ನೋಟಿಫಿಕೇಷನ್ ನಿಮಗೆ ಬೇಗ ಬರ್ತದೆ. ಇನ್ನು ಮತ್ತೆ ಸಿಗೋಣಂತೆ, ಅಲ್ಲಿವರೆಗೂ ಟೇಕ್ ಕೇರ್.